Hi ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು, sunithapavan ಹಾಗೆ ಪವನ್ ಸುನಿ ಲೈಫ್ ಸ್ಟೈಲ್ ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಒಂದು ಕಡೆ ಮನೋಜ ಆಫೀಸ್ಗೆ ಹೋಗೋಣ ಅಂತ ಹೊರಟಿರ್ತಾನೆ. ಹೊರಟ ತಕ್ಷಣ ಇಲ್ಲಿ ರೋಹಿಣಿ ಇದ್ಕೊಂಡು ಮನೋಜ್ ಹೇಳ್ತಾನೆ, ಇವತ್ತು ನನಗೆ ಸ್ವಲ್ಪ ಬೇರೆ ಕಡೆ ಕ್ಲೈಂಟ್ ಬರ್ತಾ ಇದ್ದಾರೆ, ಅವ್ರ ಹತ್ರ ಸ್ವಲ್ಪ ಮಾತುಕತೆ ಇದೆ ರೋಹಿಣಿ, ನೀನು ಇವತ್ತು ಶಾಪ್ನ ನೋಡ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಮನೋಜ್, ಹಾಗೆಲ್ಲ ಆಗಲ್ಲ ಅಂದಾಗ, ಇನ್ನೇನು ನೀನು ಪಾರ್ಲರು ಅದು ಇದು ಅಂದ್ಕೊಂಡು ಇನ್ಮೇಲೆ ಪಾರ್ಲರ್ ಸುದ್ದಿ ಯಾಕೆ, ನಮ್ಗೆ ಒಳ್ಳೊಳ್ಳೆ ಇವಾಗಿನ ಆರ್ಡರ್ಸ್ ಬರ್ತಾ ಇದೆಯಲ್ವಾ, ಬಿಸ್ನೆಸ್ನ ಚೆನ್ನಾಗಿ ನೋಡ್ಕೊಳ್ಳೋಣ ಇಬ್ರು, ನಾನು ಹೊರಗಡೆ ಹೋಗಿ ಆರ್ಡರ್ನ ತೊಗೊಳ್ತೀನಿ, ನೀನು ಇಲ್ಲಿ ನೋಡ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಲ್ಲ ಮನೋಜ್, ನಾನು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೀನಿ, ಹೋಗ್ಲೇಬೇಕಾಗುತ್ತೆ ಅಂದಾಗ ಸಿಟ್ಟು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲ, ನೀನು ಹೋಗ್ಬೇಕಾದಾಗ ಒಂದು ಒಳ್ಳೆ ಮಾತು ಹೇಳಿ ಕಳ್ಸಲ್ವಾ ಅಂದಾಗ, ಬನ್ನಿ ಇಲ್ಲಿ ಅಂತೂ ವಾಪಸ್ ಕರೆದ್ಬಿಟ್ಟು ಹಗ್ ಮಾಡಿಬಿಟ್ಟು I love you Manoj ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಹಂಗೆ ಆಗಾದ ತಕ್ಷಣವೇ ಖುಷಿ ಆಗುತ್ತೆ ಮನೋಜ್ಗೆ. ಆಯಿತು ರೋಹಿಣಿ ಹೋಗ್ಬಿಟ್ಟು ಬನ್ನಿ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಡ್ತಾನೆ. ಇವಳಿಗೆ ಇಲ್ಲಿ ಮೊಬೈಲ್ ಕದ್ದಿರ್ತಾಳಲ್ವ, ಮೊಬೈಲ್ನ ತೊಗೊಂಡೋಗಿ ಕಾಗೆ ಸುಬ್ಬನಿಗೆ ಕೊಡ್ಬೇಕನ್ನೋದು ಇವತ್ತು ಪ್ಲಾನಿಂಗ್ ಇರುತ್ತೆ. ಮತ್ತು ಇವಾಗ ಹೊರಡ್ತಾಳೆ ಅವಳು ಫೋನ್ನ ನೋಡಿಕೊಂಡು. ಹೊರಟ ತಕ್ಷಣವೇ ಒಂದು ಸರಿ ಫ್ರೆಂಡ್ಗೆ ಫೋನ್ ಮಾಡ್ತಾಳೆ. ಏ ನನಗೆ ಫೋನ್ ನನ್ನ ಕೈಯಲ್ಲಿ ಸಿಕ್ಕಿದೆ ಕಣೆ ಅಂದ ತಕ್ಷಣ ಇಲ್ಲಿ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾಳೆ. ಫೋನ್ ಸಿಕ್ಕಿದ ತಕ್ಷಣ, ಅದು ಸಿಕ್ಕಿದೆ ಅಂದ ತಕ್ಷಣವೇ ಆಯಿತು ಆಯಿತು ಇನ್ನೊಂದು ಬೇಗ ಬಾ ನೀನು, ನಾನು ಬರ್ತಾ ಇದ್ದೀನಿ, ನೀನು ಬೇಗನೆ ಬಂದ್ಬಿಡಬೇಕು ಅಂತ ಹೇಳ್ಬಿಟ್ಟು ಫ್ರೆಂಡ್ಗೆ ಹೇಳ್ತಾಳೆ. ಆಯಿತು ಕಣೆ, ಇನ್ನು ಅರ್ಧ ಗಂಟೆ ಬಂದ್ಬಿಡೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಫ್ರೆಂಡ್ ಹೇಳ್ಬಿಟ್ಟು ಇಬ್ಬರು ಹೋಗೋಣ ಕಾಗೆ ಸುಬ್ಬನ ಹತ್ರ ಅಂತ ಹೇಳ್ಬಿಟ್ಟು ಹೊರಟಿರ್ತಾರೆ. ಹೊರಟ ತಕ್ಷಣ ಸರಿ ಕಣೆ ರೋಹಿಣಿ ಆಯಿತು ಬೇಗನೆ ಬಾ ಅಂತ ಹೇಳ್ಬಿಟ್ಟು ಅವಳು ಫೋನ್ ಇಡ್ತಾಳೆ. ಇವಳು ಕೂಡ ಫೋನ್ ಇಟ್ಟು ಇವಳು ಕೂಡ ಹೊರಡ್ತಾಳೆ. ಹೊರಟ ತಕ್ಷಣವೇ ಅವಳು ಇನ್ನು ಅವ್ರ ಹಸ್ಬೆಂಡ್ಗೆ ಹೇಳೇ ಹೋಗ್ತಾಳೆ, ಅಂದರೆ ಪಾರ್ಲರ್ಗೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಇಲ್ಲಿ ಅವಳು ಹೋಗ್ತಿರೋದು ಬೇರೆ ಕಡೆ. ಆದರೆ ಇಲ್ಲಿ ಒಂದು ಕಡೆ ಪಾಪ ಸೂರ್ಯ ಅವ್ನ ಫ್ರೆಂಡ್ ಇಬ್ರು ಫೋನ್ನೆಲ್ಲ ಅಲ್ಲಿ ಎಲ್ಲಿ ಪಾರ್ಟಿ ಮಾಡಿದ್ರೆ ಅಲ್ಲಿ ಹೋಗಿ ಎಲ್ಲ ಕಡೆ ಹುಡುಕ್ಬಿಟ್ಟು ಎಲ್ಲೂ ಸಿಕ್ಕಿರಲ್ಲ. ಇಲ್ಲೊಬ್ರು ಕೇಳ್ತಾರೆ ಸ್ಟಾಫ್ಸು, ಮೇಡಮ್ ಸರ್ ಸಿಕ್ಕಲಿಲ್ವ ಸರ್ ಫೋನು ಅಂದಾಗ, ಇಲ್ಲ ಮೇಡಮ್ ಎಲ್ಲ ಕಡೆನೂ ಹುಡುಕಿದ್ವಿ, ನನ್ನ ಫೋನ್ ಸಿಕ್ಕೇ ಇಲ್ಲ ಮೇಡಮ್ ಅಂತ ಅಂದಾಗ, ಮೇಡಮ್ ಏನಾದರೂ ನಿಮ್ಮ ಕೈಲೇ ಸಿಕ್ಕಿದ್ರೆ ಫೋನು ನನಗೆ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ಫ್ರೆಂಡ್ ಫ್ರೆಂಡಿದ್ದು ಫೋನ್ ನಂಬರ್ ಕೊಟ್ಬಿಟ್ಟು ಹೊರಟ್ಬಿಟ್ಟು ಬರ್ತಾನೆ. ಇಲ್ಲಿ ಫ್ರೆಂಡ್ ಇದ್ಕೊಂಡು, ಬಾರೋ ಚಿಂತೆ ಮಾಡಬೇಡ ಸೂರ್ಯ, ಏನಾದರೂ ಮೀನಾ ಕೈಲಿ ಏನಾದರೂ ಸಿಕ್ಕಿದ್ರೆ ನಮಗೆ ಫೋನ್ ಮಾಡ್ತೀನಂತ ಹೇಳಿದಾಳಲ್ವಾ, ಮನೇಲಿ ಏನಾದ್ರು ಬಿಟ್ಟಿದೆಯೇನೋ ನೋಡೋಣ ಬಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲ ಕಣೋ ಆಗಲ್ಲ, ನಾನು ಯಾವತ್ತೂ ಎಷ್ಟು ಡ್ರಿಂಕ್ಸ್ ಮಾಡಿದರೂ ಕೂಡ ಯಾವತ್ತೂ ನಾನು ಈ ರೀತಿ ಏನು ವಸ್ತುಗಳನ್ನ ಕಳ್ಕೊಂಡನೇ ಅಲ್ಲ, ಅದು ಹೇಗೆ ಕಳ್ಕೊಂಡ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ, ಎಲ್ಲ ವಸ್ತುಗಳು ಇದೆ ಆದರೆ ಫೋನ್ ಮಾತ್ರ ಇಲ್ಲ ಕಣೋ ಅಂತ ಹೇಳ್ಬಿಟ್ಟು ಫ್ರೆಂಡ್ ಹತ್ರ ಹೇಳ್ಕೊಂಡು ತುಂಬ ಟೆನ್ಷನ್ ಮಾಡಿಕೊಂಡು ಬರ್ತಾ ಇರ್ತಾನೆ. ಮತ್ತು ಇಲ್ಲಿ ಒಂದು ಕಡೆ ಕಾಗೆ ಸುಬ್ಬ ಮತ್ತು ಇಲ್ಲಿ ಒಂದು ಕಡೆ ಮನೋಜ ಆಫೀಸ್ಗೆ ಹೋಗೋಣ ಅಂತ ಹೊರಟಿರ್ತಾನೆ. ಹೊರಟ ತಕ್ಷಣ ಇಲ್ಲಿ ರೋಹಿಣಿ ಇದ್ಕೊಂಡು ಇಲ್ಲಿ ರೌಡಿಗಳು ಕೂಡ ಬರ್ತಾರೆ. ಬಂದ ತಕ್ಷಣವೇ ಸರ್ ನೋಡಿ ಸರ್, ಆ ಲೇಡೀಸ್ ಬಂದರು ಇವತ್ತಾಲೆ ಅಂತ ಅಂದಾಗ, ಅಲ್ಲ ಕಣೋ ಅವ್ರು ಬಂದ್ರಂತೂ ಇವತ್ತು ಸರಿಯಾಗಿ ಗ್ರಾಚಾರ ಬಿಟ್ಟು ಕಳಿಸ್ತೀನಿ, ಫೋನ್ ತೊಗೊಂಡು ಬನ್ನಿ ಅಂತಂದರೆ ಒಂದು ಫೋನ್ ತರೋಕ್ಕಾಗಲ್ಲ ಆಗ್ತಾಯಿಲ್ಲ ಅವ್ರ ಕೈಲಿ, ನಾನೇನಕ್ಕೆ ಅವ್ರಿಗೆ ಸಹಾಯ ಮಾಡಲಿ ಇಷ್ಟಕ್ಕೂ ಅಂತ ಅಂದಾಗ, ಅವ್ರೇನಾದ್ರು ಫೋನ್ ತಂದಿಲ್ಲ ಅಂದ್ರೆ ಮಾತ್ರ ಅವ್ರಿಗೆ ಸರಿಯಾಗಿದೆ ಇವತ್ತು ಗ್ರಾಚಾರ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಆದರೆ ಇಲ್ಲಿ ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ ತಕ್ಷಣ ಏನು ಮೇಡಮ್ ಮತ್ತೆ ಬಂದ್ರಿ ಅಂತ ಕೇಳ್ತಾರೆ. ಅಲ್ಲ ಮತ್ತೆ ಯಾಕೆ ಬಂದ್ರಿ ಅಂತಂದರೆ ನಮಗೆ ಗೊತ್ತಲ್ವಾ ಏನು ಕೆಲಸದ ಮೇಲೆ ಬಂದಿದ್ದೀವಿ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತು ತಾನೇ ಅಂತೇಳಿ ರೋಹಿಣಿ ಹೇಳ್ತಾಳೆ. ಆಯ್ತಾಯ್ತು ಇವಾಗ ಅದೆಲ್ಲ ಹೋಗಲಿ, ಫೋನ್ ತಂದಿದ್ದೀರಾ ಅಂತೇಳಿ ಕೇಳ್ತಾರೆ. ಫೋನ್ ತಂದಿದ್ದೀವಿ ನಾವು ಅಂತ ಹೇಳ್ಬಿಡ್ತಾರೆ ಅವರು. ಹಂಗೆ ಹೇಳಿದ ತಕ್ಷಣ ಕಾಗೆ ಸುಬ್ಬನಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಖುಷಿ ಆದ ತಕ್ಷಣ ಆಯಿತು ಫೋನ್ ಕೊಡಿ ಅಂತಂದಾಗ, ನಿಮ್ಮನ್ನು ನಾವು ಹೇಗೆ ನಂಬಿ ಕೊಡೋದು, ನಮ್ಮ ಕೆಲಸ ನೀವು ಮಾಡಿಕೊಡಿ ಫಸ್ಟು, ಮತ್ತೆ ನಿಮಗೆ ನನ್ನ ಫೋನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ರೋಹಿಣಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣವೇ ಸರಿ ಆಯಿತು, ನಿಮಗೇನು ಕೆಲಸ ಆಗ್ಬೇಕು ತಾನೆ, ಒಂದು ಅರ್ಧ ಗಂಟೆ ಕೂತ್ಕೊಳ್ಳಿ, ನಾವಿವಾಗ ಹೋಗಿ ಮಾದೇಶನ ಎತ್ತಾಕೊ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ರೌಡಿಗಳಿಗೆ ಹೇಳ್ತಾರೆ, ಹೋಗಿ ಫಸ್ಟ್ ಅವ್ರನ್ನ ಎತ್ತಾಕೊಂಡು ಬರೋಗೋ, ಎಲ್ಲಿರ್ತಾನೋ ಏನೋ ಅಂತ, ಫಸ್ಟ್ ಅವ್ರ ನಂಬರ್ ಕೊಡಿ ಅಂತ ಕೇಳ್ತಾರೆ. ಇವ್ರ ನಂಬರ್ ಕೂಡ ಕೊಡ್ತಾರೆ. ನಂಬರ್ ಕೊಟ್ಟ ತಕ್ಷಣವೇ ರೌಡಿಗಳಿಗೆ ಹೇಳೇ ಬಿಡ್ತಾನೆ ಅವನು ಕಾಗೆ ಸುಬ್ಬ, ಹೋಗಿ ಎತ್ತಾಕೊ ಬರೋಗ್ರು ಫಸ್ಟ್ ಹೋಗಿ ಅಂತ. ಇವ್ರು ಇಲ್ಲಿ ಅರ್ಧ ಗಂಟೆ ಕೂತಿರ್ತಾರೆ ಕಾದ್ಕೊಂಡು. ಆದರೆ ರೌಡಿಗಳು ಎತ್ತಾಕೊ ಬರೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇವ್ರು ಇಲ್ಲಿ ಟೆನ್ಷನ್ ಮಾಡ್ಕೋತಾ ಇರ್ತಾರೆ, ಏನಯ್ಯ ನಿನ್ನ ಆಫೀಸು ಇಷ್ಟೊಂದೆಲ್ಲ ದುಡ್ಡು ತೊಗೊಂತೀಯ, ಒಂದು ಫ್ಯಾನ್ ಹಾಕ್ಸಿಲ್ಲ, ಒಂದು ಎ ಸಿ ಇಲ್ಲ, ನಮ್ಗಂತೂ ಇಲ್ಲಿ ಕುತ್ಕೊಳಕ್ಕೆ ಆಗ್ತಿಲ್ಲ ಅಂತೇಳಿ ರೋಹಿಣಿ ಫ್ರೆಂಡ್ ಹೇಳ್ತಾ ಇರ್ತಾರೆ. ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಬರ್ತಾರೆ ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ಹೇಳ್ತಿರ್ತಾನೆ. ಇಲ್ಲಿ ಒಂದು ಕಡೆ ಫ್ರೆಂಡುನು ಸೂರ್ಯ ಕಾರಲ್ಲಿ ಬರ್ತಾ ಇರ್ಬೇಕಾದಾಗ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಸೂರ್ಯ ಟೆನ್ಷನ್ ಮಾಡ್ಕೊಬಿಡ ನಡಿಯೋ, ಇಷ್ಟೊಂದು ಯಾಕೋ ಟೆನ್ಷನ್ ಮಾಡ್ಕೊತಾ ಇದೀಯಾ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಆಗಲ್ಲ ಕಣೋ, ನನಗೆ ಫೋನ್ ಕಳೆದೋಗಿರೋ ಟೆನ್ಷನ್ಸ್ ಇಲ್ಲ, ನನಗಿರೋ ಟೆನ್ಷನ್ಸ್ ಏನು ಗೊತ್ತಾ, ಅದರಲ್ಲಿ ಸ್ವಲ್ಪ ಸೀಕ್ರೆಟ್ಸ್ ಇದೆ, ಅದೆಲ್ಲ ಎಲ್ಲೂ ಲೀಕ್ ಆಗುತ್ತಂತ ತುಂಬ ಭಯ ಕಣೋ ನನಗೆ ಅಂದಾಗ, ಬಾ ಕಂಪ್ಲೇಂಟ್ ಕೊಡೋಣ ಹೋಗಿ ಫಸ್ಟು ಫೋನ್ ಕಳೆದೋಗಿದೆ ಅಂತ ಹೇಳ್ಬಿಟ್ಟು. ಅವರು ಪೊಲೀಸ್ನವರು ಹುಡುಕ್ಕೊಡ್ತಾರೆ, ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರುತ್ತೆ, ಹುಡುಕ್ಕೊಡ್ತಾರಂತ ಹೇಳ್ಬಿಟ್ಟು ಫ್ರೆಂಡ್ ಹೇಳ್ತಾನೆ. ಆಯಿತು ಕಣೋ, ಅದೇ ಕೆಲಸ ಮಾಡೋದೇ ಒಳ್ಳೇದು ಅಂತ ಅನಿಸುತ್ತೆ, ಫಸ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾವು ಅದನ್ನ ಫೋನ್ನ ಹುಡುಕೋಬೇಕಾಗುತ್ತೆ, ಇನ್ನೆಲ್ಲೂ ಸಿಕ್ಕಿಲ್ಲ ಅಂತಂದರೆ ನೀವು ಅದೇ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡೋಣ ಅಂತೇಳಿ ಸ್ಟೇಷನ್ಗೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಪೊಲೀಸ್ನವ್ರು ಯಾರನ್ನೋ ಒಂದೇ ಸಮ ಹೊಡಿತಾ ಇರ್ತಾರೆ. ಇಲ್ಲಿ ಸೂರ್ಯ ಬಂದ್ಬಿಟ್ಟು ಸರ್ ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು ಸರ್ ಅಂತ ಕೇಳ್ತಾನೆ. ಏನು ಕಂಪ್ಲೇಂಟು ಅಂತ ಅಂದಾಗ, ಅಲ್ಲಿ ಇವರಿದ್ದಾರೆ ನೋಡ್ರಿ ಅವ್ರ ಹತ್ರ ಕಂಪ್ಲೇಂಟ್ ಬರ್ಕೊಡಿ ಒಂದಂತ ಇನ್ನೊಬ್ರು ಪೊಲೀಸ್ನವ್ರು ಹೇಳ್ತಾರೆ. ಅಲ್ಲೋಗಿ ಸರ್ ಕಂಪ್ಲೇಂಟ್ ಕೊಡ್ಬೇಕು ಸರ್ ಅಂತ ಅಂದ ತಕ್ಷಣ ಏನು ಕಳೆದೋಗಿದೆ ಏನು ಹೋಗಿದೆ ಅಂತ ಅಂದಾಗ, ಸರ್ ಒಂದು ಫೋನ್ ಕಳೆದೋಗಿದೆ ಸರ್ ಅಂತ ಅಂದಾಗ, ಎಷ್ಟು ಲಕ್ಷ ಅಂತ ಕೇಳ್ತಾರೆ ಅವರು. ಸರ್ ಲಕ್ಷ ಏನಿಲ್ಲ ಸರ್, ಸಾವಿರ ಅಷ್ಟೇ, ಒಂಬತ್ತು ಸಾವಿರ ಚಿಲ್ಲರೆ ಬಿದ್ದಿದೆ ಸರ್ ಅಷ್ಟೇ ಫೋನು ಅಂತ ಸೂರ್ಯ ಹೇಳ್ತಾನೆ. ಅಷ್ಟಕ್ಕೆ ನೀನು ಕಂಪ್ಲೇಂಟ್ ಕೊಡೋಕೆ ಬಂದಿದೀಯಾ ಅಂತ ಅಂದಾಗ, ಸರ್ ಅದು ಒಂಬತ್ತು ಸಾವಿರ ಚಿಲ್ಲರೆನೇ ಇರ್ಬೋದು ಸರ್, ಅದರಲ್ಲಿ ನಮ್ಮ ಜೀವನನೇ ಇದೆ, ಅದರಿಂದ ನಾನು ಕ್ಯಾಬ್ ಡ್ರೈವರ್ ಸರ್ ನಾನು, ಅದರಿಂದ ಆರ್ಡರ್ಸ್ ಅದೆಲ್ಲ ಬರುತ್ತೆ ಸರ್, ತುಂಬ ಜೀವನ ಇದೆ, ಅದರಿಂದ ನನಗೆ ಫೋನ್ ಬೇಕೇ ಬೇಕು ಸರ್ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡಿ, ತೊಗೊಳ್ಳಿ ಸರ್ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಸರಿ ಆಯಿತು ಕಂಪ್ಲೇಂಟ್ ಬರ್ಕೊಡಯ್ಯ, ಆ ಫೋನಿನ ಡೀಟೇಲ್ಸು ಆಮೇಲೆ ಎಲ್ಲಿ ಕಳೆದಿದ್ದು, ಯಾ ಎಲ್ಲಿ ಕಳೆದೆ ನೀನು ಏನು ಅಂತ ಹೇಳ್ಬಿಟ್ಟು ಬರ್ಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೂರ್ಯ ಎಲ್ಲ ಬರ್ಕೊಟ್ಬಿಟ್ಟು ಸರಿ ಬ ಬಾ ಮಗ ಹೋಗೋಣ ಅಂತೇಳಿ ಇದು ಮಾಡ್ತಾರೆ. ಇಲ್ಲೊಂದು ಫೋನ್ ಬರುತ್ತೆ ಸೂರ್ಯನ ಫ್ರೆಂಡ್ಗೆ. ಫೋನ್ ಬಂದ ತಕ್ಷಣ ಯಾರು ಅಂದ ತಕ್ಷಣನೇ ಅವನು ಹೇಳ್ತಾನೆ, ಸೂರ್ಯನ್ ಕೇಳಿದ್ರಂತೆ ಅವ್ರ ಫ್ರೆಂಡು, ಒಂದು ತಿರುಪತಿಗೆ ಬುಕ್ಕಿಂಗ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದರೆ ನಿನ್ಗೆ ಬಾಡಿಗೆ ಇದೆ ಸೂರ್ಯ, ನನಗೆ ಹೇಳಿಲ್ಲ ಬಾಡಿಗೆನ, ನಿನ್ಗೆ ಹೇಳಿದ್ದಾರೆ, ಆದರೆ ನಿನ್ನ ಫೋನ್ ಇಲ್ಲ ಅಂತೇಳಿ ನನಗೆ ಫೋನ್ ಮಾಡಿದ್ದಾರೆ. ನಿನ್ಗೆ ಇವತ್ತು ತಿರುಪತಿಗೆ ಟ್ರಿಪ್ ಇದೆ ಕಣೋ, ಬೇಗ ಹೋಗ್ಬಿಡು ಮನೆಗೆ ಹೋದ ತಕ್ಷಣನೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಕಣೋ ಆಯ್ತು ಮಗ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಇಬ್ಬರು ಹೊರಟೋಗ್ತಾರೆ. ಇಲ್ಲಿ ಇವರಿಬ್ಬರು ಟೈಮ್ ನೋಡ್ತಲೇ ಇರ್ತಾರೆ. ಏನೋ ಇನ್ನೂ ಬರಲಿಲ್ಲಲ್ಲ ಸರ್, ಕೂತ್ಕೊಳ್ಳೋಕ್ಕಾಗ್ತಿಲ್ಲ ಸರ್, ಇಲ್ಲಿ ಅಷ್ಟು ಸೆಕೆ ಆಗ್ತಿದೆ ನಮಗೆ ಅಂತೇಳಿ ಪೂಜೆ ತಂಗಿ ರೋಹಿಣಿ ತಂಗಿ ಹೇಳ್ತಾಳೆ, ರೋಹಿಣಿ ಫ್ರೆಂಡ್ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಮೇಡಮ್ ಒಂದು ಸ್ವಲ್ಪ ಕೂತ್ಕೊಳ್ಳಿ ಮೇಡಮ್, ಅದೇನು ಹೋಗಿ ದುಡ್ಡು ಕೊಟ್ಟು ಎಲ್ಲನ ಒಂದು ಶೋರೂಮಲ್ಲಿ ಒಂದು ಮೊಬೈಲ್ ತರೋದು ಅಂತ ಅಂದ್ಕೊಂಡ್ರ, ಇಲ್ಲಾಂದರೆ ನಾನು ವಸ್ತುನ ಹೋಗಿ ತರೋಕ್ಕೆ ಒಬ್ಬ ಮನುಷ್ಯನ ಎತ್ತಾಕೊಬರ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಮೇಡಮ್, ಒಂದು ಹತ್ತು ನಿಮಿಷ ಕೂತ್ಕೋಬೇಕಪ್ಪ ನೀವು ಅಂತ ಅಂದಾಗ ಇಲ್ಲಿ ಮಾದೇಶನ ಎತ್ತಾಕೊಂಡು ಬರ್ತಾ ಇರ್ತಾರೆ. ಎತ್ತಾಕೊಂಡು ಬಂದ ತಕ್ಷಣ ರೌಡಿಗಳು ನೋಡ್ತಾಳೆ ಇವಳು ಕೂಡ, ಏ ಬಂದ್ರು ಕಣೋ ಎತ್ತಾಕೊಂಡು ಅಂತ ಹೇಳ್ಬಿಟ್ಟು ಹೇಳ್ದಾಗ ಕಾಗಿ ಸುಬ್ಬನು ಹಾಗೆ ಹೇಳ್ತಾನೆ, ನೋಡಿ ಮೇಡಮ್ ನಮ್ಮ ಹುಡುಗರು ಎತ್ತಾಕೊಂಡು ಬಂದರು ಅಂತ ಹೇಳಿದ ತಕ್ಷಣ ಅವ್ನು ಬಂದು ಎಲ್ಲಿ ನೋಡ್ಬಿಡ್ತಾನೋ ನಮ್ಮನ್ನು ಅಂತೇಳಿ ಹೋಗಿ ಟೇಬಲ್ ಕೆಳಗಡೆ ಬಚ್ಚಿಕೋಗ್ಬಿಡ್ತಾರೆ. ನೋಡಿ ಮೇಡಮ್ ನಮ್ಮ ಹುಡುಗರು ತಾಕತ್ತು ನೋಡಿದ್ರಲ್ಲ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಏ ಯಾರ ನೀವು ಯಾರ ನೀವು ಅಂತ ಅವನು ಕಣ್ಣು ಕಟ್ಟಿ ಕರ್ಕೊಬಂದಿರ್ತಾರೆ. ಯಾರಾದ್ರೆ ಏನು ನಿನಗೆ ಕರೆಕ್ಟಾಗಿ ಬುದ್ಧಿ ಕಲಿಸ್ತೀನಿ, ಹೋಗ್ರ ಒಳಗಡೆ ಹಾಕ್ರ ಅಂತ ಹೇಳ್ಬಿಟ್ಟು ಇವರು ಎಲ್ಲರಿಗೂ ಹೇಳ್ತಾನೆ ಕಾಗೆ ಸುಬ್ಬ. ಹೇಳಿದ ತಕ್ಷಣ ನೋಡು ಸರಿ ಇರಲ್ಲ ಸರ್, ಬಿಡಿ ಸರ್ ನನ್ನ ಪ್ಲೀಸ್ ಸರ್ ಅಂತ ಹೇಳಿದಾಗ, ಏಯ್ ನನಗೆ ಎರಡು ಮದುವೆ ಆಗಿದೆ ಕಣ್ರೋ, ಇಬ್ಬರು ಹೆಂಡ್ತಿನ ಸಾಕ್ಬೇಕು ಕಣ್ರೋ, ನಾನು ಬಿಡ್ರೋ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ನೀನು ಏನಾದರೂ ಆಗಯ್ಯ ಒಂದು ರೂಮಲ್ಲಿ ಕೂಡಕ್ಕೆ ಹೋಗು ಅಂತೇಳ್ಬಿಟ್ಟು ಕಳಿಸೇ ಬಿಡ್ತಾನೆ ಕಾಗೆ ಸುಬ್ಬ. ತಿರ್ಗಿ ಆಮೇಲೆ ಇವಳು ರೋಹಿಣಿ ಇದ್ಕೊಂಡು ಸರಿ ಆಯಿತು ಸರ್ ನಾನು ಬರ್ತೀನಿ ಸರ್, ಕೆಲಸ ಬೇಗನೆ ಆಗಬೇಕು ಅಂತ ಹೇಳಿ ಹೊರಡ್ತಾಳೆ ರೋಹಿಣಿ. ಅಲ್ಲ ಮೇಡಮ್ ನೀವು ಹಂಗೆ ಹೇಳ್ಬಿಟ್ಟು ಹೊರಟ್ಬಿಟ್ರೆ ಹೇಗೆ ಮೇಡಮ್, ನಾನು ಕೇಳಿದ್ದು ನೀವು ಕೊಡ್ದಂಗೆ ಹಂಗೆ ಹೊರಟೋಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವಾಗ ಸಾರಿ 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 ಅಂತ ಹೇಳ್ಬಿಟ್ಟು ಫೋನಲ್ಲಿರೋ ವಿಡಿಯೋನ ಕಳಿಸೇ ಬಿಡ್ತಾಳೆ. ಕಳಿಸಿದ ತಕ್ಷಣ ಇವನು ಆ ವಿಡಿಯೋನ ನೋಡ್ತಾನೆ ಒಂದ್ಸರಿ. ಶಾಂತಿದು ಬೇಗನ ಬ್ಯಾಗನ್ನು ಕದ್ದಿರೋದು ವಿಡಿಯೋ ಇರುತ್ತೆ ಅದರಲ್ಲಿ, ತುಂಬ ಶಾಕ್ ಆಗಿಬಿಡುತ್ತೆ. ನೋಡ್ರು ವಿಡಿಯೋ ಸಿಕ್ತು ಕಣ್ರು, ಮಂಜ ನಮ್ಮಲ್ಲಿ ಕೆಲಸ ಮಾಡಲ್ಲ ಅಂತೇಳಿ ಹೋದ್ನಲ್ವ, ಅವ್ರ ಅಕ್ಕಂದಾಗೆಲ್ಲ ನಾನು ಓಡಿಸಿದ್ನಲ್ಲ, ಈಗ ನೋಡಿ ವಿಡಿಯೋ ಹೆಂಗೆ ಲೀಕೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವನು ಹೇಳ್ತಾನೆ. ಏಯ್ ಅಣ್ಣ ಲೀಕೇಜ್ ಮಾಡ್ತೀಯನಣ್ಣ ಅಂತ ಕೇಳ್ತಾರೆ ಅವರು. ಇಲ್ಲ ಇಲ್ಲ ನಾನು ಲೀಕೇಜ್ ಮಾಡಲ್ಲ, ಯಾರ ಹತ್ರ ಮಾಡಿಸ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತಿದೆ, ಅವ್ರ ಹತ್ರ ಲೀಕೇಜ್ ಮಾಡಿಸ್ತೀನಿ ಅಂತೇಳಿ ಯಾರೋ ಒಬ್ರಿಗೆ ಫೋನ್ ಮಾಡಿಬಿಟ್ಟು ಹಿಂದಿಲಿ ಮಾತಾಡ್ತಾನೆ ಅವ್ರ ಹತ್ರ. ಈ ಥರ ಈ ಥರ ಒಂದು ವಿಡಿಯೋನ ವೈರಲ್ ಮಾಡಬೇಕು, ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲೂ ಬರಬೇಕು ಅಂತ ಹೇಳ್ಬಿಟ್ಟು ಅದನ್ನು ವೈರಲ್ ಮಾಡ್ಸೋಕ್ಕೆ ಹೇಳೇ ಬಿಡ್ತಾನೆ ಒಂದು ವಿಡಿಯೋ ಕಳಿಸ್ಬಿಟ್ಟು. ಇಲ್ಲಿ ಒಂದು ಕಡೆ ಇವರು ಒಂದೇನೋ ಒಂದು ಸ್ಟಿಚಿಂಗ್ ಮಾಡ್ಕೋತಾ ಇರ್ತಾರೆ. ಸೂಜಿ ದಾರ ಹೊಲ್ಕೊಂಡು ರಂಗನಾಥ್ ಅವರು ಹೊಲ್ಕೋತಾ ಇರ್ತಾರೆ. ಅಲ್ಲಿ ಮೀನಾ ಬಂದ್ಬಿಟ್ಟು ಮವ ಕಾಫಿ ತೊಗೊಳ್ಳಿ ಅಂತೇಳಿ ಕೊಡೋಕೆ ಹೋಗ್ತಾರೆ. ಮವ ಇಂಥ ಸಣ್ಣ ಪುಟ್ಟ ಕೆಲಸ ಎಲ್ಲ ನಾನೇ ಮಾಡ್ತೀನಲ್ಲ ಮವ, ನನಗೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಲ್ಲ ಕಣಮ್ಮ, ನಾನು ರಿಟೈರ್ಮೆಂಟ್ ಆಗಿ ಮನೇಲಿದ್ದೀನಿ, ನನಗೆ ಏನಾದ್ರು ಒಂದು ಕೆಲಸ ಮಾಡಬೇಕು ಅಂತ ಅನಿಸುತ್ತೆ, ನನಗೂ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಭಾರ ಕಣ್ಮೀನಾ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಇಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದ ತಕ್ಷಣ ಸಿಕ್ತೇನೋ ಫೋನು, ಫೋನ್ ಕಳೆದೋಗಿದೆ ಅಂತ ಹೇಳಿದ್ಲು ಕಣೋ ಮೀನಾ, ಎಲ್ಲೋ ಕಳ್ಕೊಂಡೆ ನೀನು ಫೋನ್ನ ಅಂದಾಗ ಇಲ್ಲಿ ಶಾಂತಿ ಬಂದ್ಬಿಟ್ಟು ಲೊಟಕ್ತಾ ಇರ್ತಾಳೆ. ಚೆನ್ನಾಗಿ ಕುಡ್ಕೊಂಡು ಫೋನ್ನ ಕಳ್ಕೊಂಡ್ರೆ ಇನ್ನೇನಾಗುತ್ತೆ, ಏನು ಸ್ವಲ್ಪ ಕುಡಿತೀಯ ನೀನು, ಕಣ್ಗ ಕಣ್ಣು ಕುಡಿತೀಯ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ತಿರ್ಗಾ ಆಮೇಲೆ ನನ್ನ ಮಕ್ಳಿಗೂ ಕುಡ್ಸೋದೆಲ್ಲ ಕಲ್ಸಿದೀಯ ನೀನು ಅಂದಾಗ, ನೋಡು ಒಂದು ಮಾತು ಹೇಳ್ತೀನಿ ಶಾಂತಿ, ಸುಮ್ಮನೆ ಇದ್ರೆ ಸರಿ ನೀನು ಅಂತೇಳಿ ಬೈತಾ ಇರ್ತಾರೆ ರಂಗನಾಥ್ ಅವರು. ಇಲ್ಲಿ ಸೂರ್ಯ ಕೂಡ ಹಂಗೆ ಹೇಳ್ತಾನೆ, ನೋಡಮ್ಮ ಶಾಂತಿ, ನಾನು ಕುಡ್ದಿರೋದಲ್ಲ ಸಕ್ಕರೆ, ನಾನು ಸುಮ್ಮನೆ ಇರೋದಕ್ಕೆ ಡೀಲ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಮನೋಜನೂ ರವಿ ಇಬ್ಬರು ನನ್ನ ಕನ್ವಿನ್ಸ್ ಮಾಡಿ ಕುಡ್ಸಿರೋದು, ನಾನು ಕುಡ್ದಿರೋದಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೇಳಿದ ತಕ್ಷಣ ಇಲ್ಲಿ ರಂಗನಾಥ್ ಅವ್ರು ಚೆನ್ನಾಗಿ ಬೈದ್ಬಿಟ್ಟು ಶಾಂತಿನ ಒಳಗಡೆ ಕಳಿಸ್ತಾರೆ. ಒಳಗಡೆ ಕಳಿಸಿದ ತಕ್ಷಣವೇ ಅಲ್ಲ ಮೀನಾ, ಫೋನೆಲ್ಲ ಹುಡುಕ್ತೆ ಕಣೆ, ಎಲ್ಲ ಕಡೆನೂ ಮನೆಯೆಲ್ಲ ಹುಡುಕ್ದ ಅಂತ ಕೇಳ್ತಾರೆ. ಹೌದು ರೀ, ಎಲ್ಲ ಕಡೆ ಫೋನ್ನ ಹುಡುಕ್ತೆ ರೀ, ಎಲ್ಲೂ ಸಿಕ್ಕೇ ಇಲ್ಲ ಅಂತ ಹೇಳಿದಾಗ ಇನ್ನೊಂದು ಸರಿ ಹುಡ್ಕಮ್ಮ, ನನಗೆ ಒಂದು ಬಾಡಿಗೆ ಇದೆ, ನಾನು ಬಾಡಿಗೆಗೆ ಹೋಗಬೇಕು ಅಂತೇಳಿ ಸೂರ್ಯ ಹೇಳ್ತಾನೆ. ಇಲ್ಲಿ ಶಾಂತಿನ ಉಗ್ದು ಉಪ್ಪಿನಕಾಯಿ ಹಾಕಿ ರಂಗನಾಥ್ ಅವರು ಫಸ್ಟು ನೀನು ಒಳಗಡೆ ಹೋಗು, ನೀನು ಇಲ್ಲಿ ಹೊಟ್ಟೋಗ್ಬೇಡ ಅಂತ ಹೇಳ್ಬಿಟ್ಟು ಬೈದು ಕಳಿಸ್ತಾನೆ. ತಿರ್ಗಾ ಆಮೇಲೆ ಇಲ್ಲಿ ಒಂದು ಕಡೆ ನೋಡ್ತಾ ಇರ್ತಾರೆ. ನೋಡ್ತಾ ಇರ್ಬೇಕಾದ್ರೆ ರಂಗನಾಥ್ ಅವರು ಬಾ ಮಗ್ನೆ ಇಲ್ಲಿ ಕೂತ್ಕ ಅಂತ ಹೇಳ್ಬಿಟ್ಟು ಕುಂಡ್ರಿಸ್ಕೋತಾನೆ. ಕುಂಡ್ರಿಸ್ಕೊಂಡು ಸಮಾಧಾನ ಮಾಡ್ತಾನೆ, ಟೆನ್ಷನ್ ಮಾಡ್ಕೋಬೇಡ ಕಣೋ, ಬೇರೆ ಕಡೆ ಬೇರೆ ಬಾಡಿಗೆ ಹೋಗ್ಬೇಕು ಅಂತ ಇದೆಯಾ ನೀನು, ಇವಾಗ ನೀನು ಹುಷಾರಾಗೆ ಬಾಡಿಗೆ ಹೋಗ್ಬೇಕಾಗುತ್ತೆ, ನಿನ್ನ ಹತ್ರ ಫೋನ್ ಬೇರೆ ಇಲ್ಲ, ಅದ್ರಾಗೆ ನೀನು ತಿರುಪತಿಗೆ ಬಾಡಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ಯಾ ಮಗನೇ, ಹಾಗೇನೆ ಒಂದು ದರ್ಶನ ಮಾಡ್ಕೊಂಡು ಬಂದ್ಬಿಡು ಅಂತ ಹೇಳಿದಾಗ, ಅಪ್ಪ ದರ್ಶನ ಮಾಡೋಕ್ಕೆ ಹೇಗಪ್ಪ ಆಗುತ್ತೆ, ದರ್ಶನ ಮಾಡೋಕ್ಕಾಗಲ್ಲಪ್ಪ, ಏಕೆಂದರೆ ಅವರು ಎರಡು ಅವರಲ್ಲಿ ಬುಕ್ಕಿಂಗ್ ಆಗಿರುತ್ತೆ, ಅವ್ರು ಎರಡು ಅವರಲ್ಲಿ ದರ್ಶನ ಬುಕ್ಕಿಂಗ್ ಮಾಡ್ಕೊಬಿಡ್ತಾರೆ, ಆದರೆ ನಾನು ಹೋಗಿ ಒಂದಿನ ಡೇ ಒಂದಿನ ಹಗಲೆಲ್ಲ ಇರೋಕ್ಕಾಗುತ್ತಾ, ಅವ್ರನ್ನ ಬಿಟ್ಬಿಟ್ಟು ಅವ್ರ ಕಾರ್ ಹತ್ರ ಕಾಯ್ತಾರಪ್ಪ ಬಂದು, ನಾವೇ ಹೋಗಬೇಕು ಅಂತಂದರೆ ಸಪ್ರೇಟಾಗಿ ಹೋಗ್ಬೇಕಾಗುತ್ತೆ ಅಂತೇಳಿ ಸೂರ್ಯ ಹೇಳ್ತಾನೆ. ಆಯಿತು ಮಗನೇ, ಹಾಗಾದರೆ ಬೇಗ ಅವ್ರನ್ನೆಲ್ಲ ಕರ್ಕೊಂಡು ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬಾ ಮಗನೇ, ಆದರೆ ನನ್ನ ಫೋನ್ ತೊಗೊಂಡೋಗು ಅಂತೇಳ್ಬಿಟ್ಟು ಫೋನ್ ಕೊಡೋಕೆ ಹೋಗ್ತಾನೆ. ಇಲ್ಲಪ್ಪ ನನಗೆ ಫೋನೆಲ್ಲ ಬೇಡ, ನಿನ್ಗಿರ್ಬೇಕಲ್ವ, ನಿನ್ನ ಜೊತೆ ನಾನು ಮಾತಾಡ್ಬೇಕಂದಾಗ ನಿನಗೆ ಫೋನ್ ಮಾಡಬೇಕಲ್ಲ, ನಿನಗೆ ಇಲ್ಲಿ ಫೋನ್ ಬೇಡ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಇಲ್ಲಿ ಮೀನ್ ಹತ್ರ ಬರ್ತಾನೆ, ಬಟ್ಟೆ ಪ್ಯಾಕ್ ಮಾಡಮ್ಮ ಅಂತ ಹೇಳಿರ್ತಾಳೆ. ಅವಳು ಎರಡು ಜೊತೆ ಬಟ್ಟೆ ಪ್ಯಾಕ್ ಮಾಡ್ತಾ ಇರ್ತಾಳೆ. ಆಯ್ತೇನೆ ಪ್ಯಾಕ್ ಮಾಡಿದ್ದು ಮೀನಾ ಅಂತ ಹೇಳಿದಾಗ, ಹ್ಞೂ ರೀ ಪ್ಯಾಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಪ್ಯಾಕ್ ಮಾಡಿಕೊಂಡು, ಅಯ್ಯೋ ನೀನು ಎಷ್ಟೊತ್ತು ಪ್ಯಾಕ್ ಮಾಡ್ತೀಯಮ್ಮ, ನಂಗೆ ಟೈಮ್ ಆಗುತ್ತೆ ಹೇಳಿ ಅಂತ ಹೇಳ್ಬಿಟ್ಟು ಅವನೇ ಬ್ಯಾಗಲ್ಲೆಲ್ಲ ಸುತ್ತಿ ಇಡ್ತಾನೆ ಬಟ್ಟೆಗಳ. ಮೀನಾ ನನಗೆ ಎರಡು ದಿನ ಹೋಗ್ಬೇಕಲ್ವಾ, ಎನರ್ಜಿ ಬೇಕಲ್ವ ಒಂಚೂರು, ಏನಾದರೂ ಎನರ್ಜಿ ಕೊಡೆ, ಡ್ರಿಂಕ್ಸ್ ಕೊಡೆ ಅಂತೇಳಿ ಕೇಳ್ತಾನೆ. ಹಂಗಂದ ತಕ್ಷಣ ರೀ ಎನರ್ಜಿ ಏನು ಗೊತ್ತಾ, ಹಣ್ಣು ಹಣ್ಣುಗಳಿದ್ದಾವೆ ಅದನ್ನೆಲ್ಲ ಕೊಯ್ದ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಕೊಟ್ಬಿಡ್ಲಾ, ತುಂಬ ಎನರ್ಜಿಯಾಗಿರುತ್ತೆ ಅಂದಾಗ ನನಗೆ ಆ ಎನರ್ಜಿ ಬೇಡಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮತ್ತು ಇನ್ನೇನ್ರಿ ಬೇಕು ಅಂತಂದಾಗ ಹತ್ರ ಹೋಗ್ಬಿಟ್ಟು ನನಗೊಂದು ಪಪ್ಪಿ ಕೊಡು ಅಂತ ಕೇಳ್ತಾನೆ. ಕೇಳಿದ ತಕ್ಷಣನೇ ಅವಳು ಕೊಡೋದಿಲ್ಲ, ನಾಚ್ಕೋತಾಳೆ. ಏಯ್ ನಂಗೆ ಕೊಡೆ ಒಂದೇ ಒಂದು ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಮತ್ತು ಅವಳು ಕೊಡೋಕ್ಕೆ ಹೋಗಲ್ಲ. ನನಗಂತೂ ಈ ಜೋಡಿ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ತಿರ್ಗಿ ಆಮೇಲೆ ಕೊಡ್ತೀಯೋ ಕೊಡಲ್ವೇ ಈಗ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಹ್ಞೂ ಕೊನೆಗೆ ಒಂದು ಹೇಳ್ಕೊಂಡು ಅವ್ನು ಹೋಗ್ಬೇಕಾದಾಗ ಒಂದು ಪಪ್ಪಿನ ಕೊಟ್ಟೇ ಬಿಡ್ತಾಳೆ. ಆಮೇಲೆ ಕೊಟ್ಟ ತಕ್ಷಣ ಅವನಿಗೆ ತುಂಬ ಖುಷಿಯಾಗ್ಬಿಡುತ್ತೆ. ನನಗಿನ್ನೇನು ಬೇಡ ಕಣೆ, ಇನ್ನು ಎರಡು ದಿನ ಅಲ್ಲ ಮೂರು ದಿನ ಬೇಕಾದರೂ ನೀ ಇಲ್ಲಾಂದರೆ ಇರ್ತೀನಿ ಕಣೆ, ಎನರ್ಜಿ ಬಂದ್ಬಿಡುತ್ತೆ ನನಗೆ ಒಂದು ಪಪ್ಪಿ ಕೊಟ್ಟ ತಕ್ಷಣನೇ ಅಂತೇಳಿ ಖುಷಿ ಪಡ್ತಾ ಇರ್ತಾನೆ. ಇವಾಗ ಖುಷಿ ಆಯ್ತಾ ರೀ ನಿಮಗೆ ಅಂತೇಳ್ಬಿಟ್ಟು ಹೇಳಿದಾಗ, ವಾವ್ ಯಾಪಿ, ನಾನು ಯಾವಾಗ ಸೂಪರಾಗಿ ಖುಷಿ ಆಯಿತು ನನಗೆ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಮೀನಾ ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏ ನಾನಂತ ಕೊಡ್ಲೇನೆ ನಿನಗೆ ಅಂದಾಗ, ರೀ ಸುಮ್ಮನೆ ಹೋಗ್ರಿ ನಾನು ಹೇಳ್ತೀನಿ ನೋಡಿ ಇವಾಗ ಬೈದ್ಬಿಡ್ತೀನಿ ನಿಮ್ಗೆ ಅಷ್ಟೇನೇ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ನು ಬಿಡೋದೇ ಇಲ್ಲ, ಹೇಳ್ಕೊಂಡು ಕೊಟ್ಟು ಹೊರಟೋಗ್ಬಿಡ್ತಾನೆ. ತಿರ್ಗಿ ಆಮೇಲೆ ಅವ್ನು ಹೊರಟೋದ ತಕ್ಷಣನೇ ಸ್ವಲ್ಪ ದೂರ ಹೋದ್ಮೇಲೆ ಒಂದು ಫೋನ್ ಮಾಡ್ತಾನೆ. ಮೀನು ಹೋಗಿ ಕೊಡೋಕೆ ಹೋಗಿರ್ತಾಳೆ. ಫೋನ್ ಮಾಡಿಬಿಟ್ಟು ಯಾರೋ ಬೇರೆ ನನ್ನ ಥರ ಮಾತಾಡ್ತಾನೆ. ಯಾರೀ ನೀವು ಅಂತ ಹೇಳ್ತಾರೆ. ಮೀನಾ ನಾ ಮಾತಾಡ್ತಿರೋದು ಅಂತ ಹೇಳ್ತಾನೆ. ಹೌದು ಅಂದಾಗ ವಾಯ್ಸ್ ಚೇಂಜ್ ಮಾಡಿಬಿಟ್ಟು ಏನೇನೋ ಅವತಾರಗಳು ಮಾತುಗಳು ಮಾತಾಡ್ತಾ ಇರ್ತಾನೆ. ಮೀನಾ ಬೇಕಾಗಿತ್ತು ನನಗೆ, ಎಲ್ಲಿದ್ದೀರಾ, ನಾನು ಅಲ್ಲಿಗೆ ಬರ್ತೀನಿ, ಹಾಗೆ ಹೀಗೆ ಅಂತೇಳಿ ಮಾತಾಡ್ತಾ ಇರ್ತಾನೆ. ಅವಳು ಕೂಡ ಹಾಗೆ ಮಾತಾಡ್ತಾ ಇರ್ತಾಳೆ. ಮಾತಾಡಬೇಕಾದಾಗ ಅವಳಿಗೆ ಅರ್ಥ ಆಗಿರುತ್ತೆ, ಆದರೆ ಅವನು ಆಟ ಆಡಿಸ್ತಿದ್ದಾನೆ ಅಂತ ಹೇಳ್ಬಿಟ್ಟು ಇವಳು ಕೂಡ ಆಟ ಆಡಿಸ್ತಾ ಇರ್ತಾಳೆ. ಚೆನ್ನಾಗಿ ಆಟ ಆಡಿಸ್ಬಿಟ್ಟು ಅವನ್ನ ತಿರ್ಗಿ ಆಮೇಲೆ, ರೀ ನನಗೆ ನೀವು ಫಸ್ಟೇ ಮಾತಾಡ್ದಲ್ವಾ, ಆವಾಗಲೇ ವಾಯ್ಸು ಗೊತ್ತಾಯ್ತು ಕಣ್ರಿ, ನೀವು ನನ್ನ ಆಟ ಆಡಿಸ್ತಿದ್ರಲ್ವಾ, ಅದಕ್ಕೆ ನಾನು ನಿಮ್ಮನ್ನು ಆಟ ಆಡಿಸ್ಬೇಕಂತ ಈ ರೀತಿ ಆಟ ಆಡಿಸ್ತಾ ಇದ್ದೀನಿ. ನನಗೆ ನನ್ನ ಗಂಡನ ವಾಯ್ಸು ನನಗೆ ಗೊತ್ತಾಗಲ್ವಾ, ಓ ನೀವೇನು ಪಾಪ ಗೊತ್ತೇ ಆಗಿಲ್ಲ ಅನ್ನೋ ಥರ ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಮೀನಾ. ಇಷ್ಟು ಬೇಗ ಕಂಡಿಡ್ದೇನೆ ನೀನು ನನ್ನ ವಾಯ್ಸ್ನ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹೌದು ರೀ ನನಗೆ ವಾಯ್ಸ್ ಗೊತ್ತಾಯ್ತು ರೀ ನಿಮ್ಮದು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅವಾಗ ಎಲ್ಲಿದ್ದೀರಿ ಅಂದಾಗ, ನೋಡಮ್ಮ ಇವರು ಇಪ್ಪತ್ತು ನಿಮಿಷ ಮನೆಕೊಂತಾರೆ, ಒಂದು ಅರ್ಧ ಗಂಟೆ ಹಾಕಿಲ್ಲ ಊಟಕ್ಕೆ ಇಳಿತಾರೆ, ಊಟಕ್ಕೆ ಇಳಿದು ಊಟ ಮಾಡ್ಕೊಂಡು ಬರ್ತಾರೆ, ತಿರ್ಗಾ ಹಾಗೆ ಮಲ್ಕೋತಾರೆ. ನನಗೆ ಫೋನ್ ಕೊಡ್ರಂದ್ರೆ ಇನ್ನು ಯಾವಾಗ ಕೊಡ್ತಾರೆ ಅವರು, ಫೋನೇ ಕೊಡೋಕ್ಕಾಗ್ತಿಲ್ಲ ಅವ್ರ ಕೈಲಿ. ನಾನು ಯಾರ್ದೋ ಬೇರೆ ಡ್ರೈವರ್ ಇಸ್ಕೊಂಡು ನೀನು ಫೋನ್ ಮಾಡಿದ್ದೀನಿ ಕಣೆ ನಿನಗೆ ಅಂದರೆ, ಫೋನ್ ತೊಗೊಂಡೋಗ್ರಿ ಅಂತಂದರೆ ನೀವು ತೊಗೊಂಡೋಗ್ಲಿಲ್ಲ ಅಂತೇಳಿ ಮೀನಾ ಹೇಳ್ತಾಳೆ. ಫೋನ್ ತೊಗೊಂಡು ಬಂದರೆ ಇವಾಗ ನಿನ್ನ ಹತ್ರ ಮಾತಾಡೋಕೆ ನಾನು ಏನು ಮಾಡಬೇಕಿತ್ತು ಮೀನಾ, ನಾನು ಯಾರ್ದಾದ್ರೂ ಇಲ್ಲಿ ಇಸ್ಕೊಂಡು ಮಾಡ್ತೀನಿ ಕಣೆ, ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು ಅಂತೇಳಿ ನಗ್ನಗ್ತಾ ಸಂತೋಷ ಮಾತಾಡ್ತಿರ್ತಾರೆ. ಊಟ ಮಾಡಿದ್ರೆ ಏನ್ರಿ ಅಂತ ಕೇಳ್ತಾಳೆ. ಹ್ಞೂ ಆಯಿತು ಕಣಮ್ಮ, ನಿಂದಾಯ್ತೇನಮ್ಮ, ಎಲ್ಲಿದೆಯಮ್ಮ ಅಂತೇಳಿ ಕೇಳ್ತಾ ಇರ್ತಾರೆ. ಹೂವು ಹಾಕಕ್ಕೆ ಬಂದಿದ್ದೀನಿ ರೀ ಅಂತೆಲ್ಲ ಮೀನಾ ಹೇಳ್ತಾ ಇರ್ತಾಳೆ. ತುಂಬ ಖುಷಿ ಖುಷಿಯಿಂದ ಇಬ್ಬರು ಸೂಪರಾಗಿ ಮಾತಾಡ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you all.